jagalur ತಾಲೂಕಿನ ಗಡಿಮಾಕುಂಟೆ ಕೆರೆಗೆ 15 ಅಡಿಗೂ ಅಧಿಕ ನೀರು ಭರ್ತಿಯಾಗಿರುವ ಹಿನ್ನೆಲೆ ವಿಶೇಷ ಗಂಗಾ ಪೂಜೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕೆರೆ ಭರ್ತಿಯಾಗಿರುವ ಹಿನ್ನೆಲೆ ಭಕ್ತರಿಂದ ಅದ್ದೂರಿಯಾಗಿ ಜಾತ್ರೆಯ ರೀತಿಯಲ್ಲಿ ಸಂಭ್ರಮಿಸಿದ್ರು. ಇದೇ ವೇಳೆ ಉಜ್ಜಯಿನಿ ಸದ್ಧರ್ಮ ಪೀಠದ ಸಿಂಹಾಸನಾಧೀಶ್ವರ ಶ್ರೀ ಸಿದ್ಧಲಿಂಗ ರಾಜದೇಶಿಕೇಂದ್ರ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿಜ್ಞಾನ ತಂತ್ರಜ್ಞಾನವಿಲ್ಲದ ಕಾಲಘಟ್ಟದಲ್ಲಿ ಪೂರ್ವಜರು ನಿರ್ಮಿಸಿದ ಕೆರೆಗಳು ಋತುಮಾನ ಜಲ ಸಂಗ್ರಹದ ಆಸ್ತಿ ಎಂದು ವ್ಯಾಖ್ಯಾನಿಸಿ ಆಶೀರ್ವಚನ ನೀಡಿದರು.
ಒಂದೊಂದೇ ಹೊಡಿ, ನಿಧಾನ ಕೊಡಿ. ಈಗ ಅದೆಲ್ಲ ಕವರ್ ಆಗಿ ಸ್ವಾಮಿ ಪೂಜೆ ಮಾಡೋದು ಹೊಡಿ. ತಡಿ ತಡಿ, ಒಂದು ಎರಡು ಹೊಡಿ, ಹಂಗೆ ಹಿಡ್ಕ.
ಈಜ್ ಬರಲ್ಲ, ಹೋಗ್ಬೇಡ್ರಿ, ಈಜ್ ಬರಲ್ಲ.
ಜೈ ನಮೋ ಪಾರ್ವತಿ ಬಸವೇಶ್ವರ ಆತ್ಮಕ್ಕೆ.
ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ದಿವಂಗತ ಇಮಾಮ್ ಸಾಹೇಬರ ಆತ್ಮಕ್ಕೆ ಒಂದು ಚಿರಶಾಂತಿಯ ಒಂದು ಕೋರಿಕೆಯನ್ನು ನೀವೆಲ್ಲರೂ ಕೂಡ ಸಲ್ಲಿಸಬೇಕು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆ ಬಯಕೆಯನ್ನು ವ್ಯಕ್ತಪಡಿಸಿ, ವ್ಯವಸ್ಥೆ ಇರಬಹುದು, ಯಾರದೇ ಶಾಸಕತ್ವ ಇರಬಹುದು, ಯಾರದೇ MP ಇರಬಹುದು, ಯಾವುದೇ ವ್ಯಕ್ತಿ ಇರಬಹುದು, ಆದ್ರೆ ಆ ವ್ಯಕ್ತಿಯ ನಿಮಿತ್ತವಾಗಿ ಭಗವಂತ ಅವರ ಕಡೆಯಿಂದ ಮಾಡಿಸುವಂತ ವ್ಯವಸ್ಥೆ ಇರ್ತದೆ. ಆದ್ರೆ ಪ್ರಮುಖವಾಗಿ ಅದರ ಉದ್ದೇಶ ಏನಾಗಿರ್ಬೇಕಪ್ಪ ಅಂದ್ರೆ ಸರ್ವ ಜನರ ಕಲ್ಯಾಣ ಆಗಿರಬೇಕು, ಎಲ್ಲರ ಯೋಗಕ್ಷೇಮ ಆಗಿರಬೇಕು. ಆ ಹಿನ್ನೆಲೆ ಒಳಗ ಇವತ್ತು ನೀರು ಬಂದದಂದ್ರೆ ಎಲ್ಲರೂ ನೆನೆಸಿದ್ದಾರೆ. ಇವತ್ತು ಎಲ್ಲಾ ಪಕ್ಷದವರು ಬಂದು ಕೂತಿದ್ದಾರೆ. ಇದೇ ನಿಜವಾಗ್ಲೂ ಕೂಡ ಪಂಚಭೂತಗಳು ಒಂದಾಗಬೇಕೆ ಅಂತ ವ್ಯವಸ್ಥೆ ಅಂತ ಹೇಳಿ ನಾವು ಭಾವಿಸೋದಕ್ಕೆ ಸಾಧ್ಯ ಇದೆ. ಆ ಹಿನ್ನೆಲೆ ಪರಸ್ಪರರು ಒಬ್ಬರನ್ನೊಬ್ಬರು ಹೊಗಳಿ ಮಾತನಾಡತಕ್ಕಂಥ ವೇದಿಕೆ ಇವತ್ತಿದೆಯಲ್ಲ, ಇದು ನಿಜಕ್ಕೂ ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ವೇದಿಕೆ ಅನ್ನುವಂಥದ್ದು. ಅವ್ರು ಮಾಡಿದ್ದನ್ನು ಸ್ಮರಿಸಬೇಕು, ಇವ್ರು ಮಾಡಿದ್ದನ್ನು ಸ್ಮರಿಸಬೇಕು. ಎಲ್ಲರ ಕಾರ್ಯ ಏನಾಗಬೇಕಪ್ಪ ಅಂದ್ರೆ ಸರ್ವ ಜನರ ಕಲ್ಯಾಣವಾಗಿ ಎಲ್ಲರೂ ನೆಮ್ಮದಿಯಿಂದ ಬದುಕುವಂತ ವ್ಯವಸ್ಥೆಯೊಳಗ ಬಂದಿದ್ದೆ ಆದ್ರೆ ನಿಜಕ್ಕೂ ಕೂಡ ಅದು ಸರ್ವೋದಯದ ಪರಿಕಲ್ಪನೆ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿ, ವಿಶೇಷವಾಗಿ ಒಂದು ಮಾತನ್ನ ನಾವು ಯಾವಾಗಲೂ ಕೂಡ ಗಡಿಮಾಕುಂಟೆಗೆ ಬಂದಾಗ, jagalur ತಾಲೂಕಿಗೆ ಬಂದಾಗ, ಮೊಳಕಾಲ್ಮೂರು ತಾಲೂಕಿಗೆ ಹೋದಾಗ ಅಥವಾ ಹಗರಿ ಬೊಮ್ಮನಹಳ್ಳಿ, ಕೂಡ್ಲಿಗೆ, ಕೊಟ್ಟೂರು ತಾಲೂಕಿಗೆ ಹೋದಾಗ ಹೇಳ್ತಿರ್ತೀವಿ. ಏನಪ್ಪಾ ಅಂದ್ರೆ ಬಹುಶಃ ರಾಜ್ಯದೊಳಗ ಈ ಒಂದು 5-6 ತಾಲೂಕುಗಳು ಒಂದು ಶಾಪಗ್ರಸ್ತ ತಾಲೂಕುಗಳಾಗಿ ಉಳ್ಕೊಂಡಿದ್ದಾವೆ ಅನ್ನುವಂಥದ್ದು. 50-60 ಅಡಿ ಒಳಗೊಂದು ಡ್ಯಾಮ್ ಅದ, ಈ ಕಡೆ ಒಂದು 100 ಕಿಲೋಮೀಟರ್ ಹೋದ ಅದಕ್ಕೊಂದು ಡ್ಯಾಮ್ ಅದ. ಭದ್ರಾ ಮೇಲ್ದಂಡೆ ಯೋಜನೆ ಸುಮಾರು 40 ವರ್ಷಗಳಿಂದ ಕುಂಠಿತವಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಬಹಳ ನೋವು ಅನ್ನಿಸ್ತದ. ಈ ರೈತರು ನೀರಾವರಿಯ ವ್ಯವಸ್ಥೆಯನ್ನು ಯಾವತ್ತು ಕಾಣಬೇಕು, ಇವರೆಲ್ಲರೂ ಕೂಡ ತೋಟಗಳ ವ್ಯವಸ್ಥೆಯನ್ನು ಯಾವಾಗ ಮಾಡಿಕೊಂಡು ಅವರು ಕೂಡ ಇನ್ನೊಬ್ಬರಂತೆ ಸಮೃದ್ಧವಾಗಿ ಹೇಗೆ ಬದುಕಬೇಕು ಅನ್ನುವಂಥದ್ದನ್ನ ವಿಚಾರ ಮಾಡಿದಾಗ ಬಹಳ ನೋವು ಅನಿಸ್ತಿತ್ತು. ಆ ನಿಟ್ಟಿನಲ್ಲಿ ಅನೇಕ ಶ್ರೀಗಳವರು ಕೂಡ ಇದಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ, ಅನೇಕ ರಾಜಕೀಯ ನಾಯಕರು ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಪರಮಶಿವಯ್ಯನವರ ವರದಿ ನೇರವಾಗಿ 5 ತಾಲೂಕುಗಳಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗಮನವನ್ನ ನೀಡಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಇವತ್ತು 57 ಕೆರೆಗಳಿಗೆ ನೀರು ತುಂಬುವಂತ ವ್ಯವಸ್ಥೆ ಏನಾಗಿದೆ, ಚಾಲನೆ ಆಗಿದೆ. ಆ ಭಾಗೀರಥಿಯನ್ನ ಗಡಿಮಾಕುಂಟೆಗೆ ತಂದಂತಹ ಒಂದು ಕೀರ್ತಿ ಅವರಿಗೆ ಸಲ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಜಲಮೂಲಗಳು ಬೇಕು, ರೈತರು ಕೂಡ ಆ ಕಡೆಗೆ ಜಲಜಾಗೃತಿಯನ್ನು ಕುರಿತ ಚಿಂತನೆಯನ್ನ ವ್ಯಕ್ತಪಡಿಸಬೇಕು. ಮಳೆಯ ನೀರನ್ನ ಹೇಗೆ ಗೋಕಟ್ಟೆಗಳ ಮುಖಾಂತರವಾಗಿ ಅಥವಾ ಕೆರೆಗೆ ಅದನ್ನು ಯಾವ ರೀತಿಯಾಗಿ ತಂದು ಮುಟ್ಟಿಸುವಂತ ವ್ಯವಸ್ಥೆಯ ಮುಖಾಂತರವಾಗಿ ಹಳೆಯ ವ್ಯವಸ್ಥೆಗಳೆಲ್ಲವೂ ಕೂಡ ಅವು ನೆಲಸಮಾಗಿ ಹೋಗಿದಾವೆ. ನಿಜಕ್ಕೂ ಕೂಡ ಒಂದು ಕಾಲದೊಳಗೆ ಒಂದು ಮಳೆ ಬಂತಪ್ಪ ಅಂದ್ರೆ ನೇರವಾಗಿ ಕೆರೆಗೆ ಬರ್ತಕ್ಕಂತ ಒಂದು ವ್ಯವಸ್ಥೆಗಳಿದ್ವು. ಇವತ್ತು ಎಲ್ಲಾ ರೈತರು ಕೂಡ ಆ ಬದುಗಳನ್ನ, ಕಾಲುವೆಗಳನ್ನ, ಚಾನಲ್ಗಳನ್ನ ಎಲ್ಲ ನೆಲಸಮ ಮಾಡಿ ಆ ಕೆರೆ ನೀರು ಅಲ್ಲಲ್ಲೇ ಹೊಳೆಗಳಲ್ಲಿ, ಅಲ್ಲಲ್ಲೇ ಆ ಹೊಲಗಳಲ್ಲಿ ಒಂದು ವ್ಯವಸ್ಥೆಯನ್ನ ಮೂಡಿಸುವಂತ ಆಗಿದೆ. ಅದು ನಿಜಕ್ಕೂ ಕೂಡ ಒಂದು ವೈಜ್ಞಾನಿಕವಾಗಿ ಒಂದು ಏನಾದ್ರೂ ಕೂಡ ಅದು ಅಧ್ಯಯನ ಆಗಿ, ಒಂದು ವೈಜ್ಞಾನಿಕವಾಗಿ ಅಧ್ಯಯನ ಆಗಿ ಎಲ್ಲೆಲ್ಲಿ ಮಳೆಯ ನೀರು ನೇರವಾಗಿ ಕೆರೆಗೆ ತಲುಪುವಂತ ವ್ಯವಸ್ಥೆಗಳಾಗಿ ಒಂದು ಚಾನಲ್ ಸಣ್ಣ ಕಾಲುವೆಗಳ ಮುಖಾಂತರವಾಗಿ ನೇರವಾಗಿ ಬರುವಂತಾದ್ರೆ ಒಂದು ಭದ್ರಾ ನದಿ.
ಇನ್ನು ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ಪಂಚಪೀಠಗಳು ಜಾತ್ಯತೀತವಾಗಿ ಧಾರ್ಮಿಕ ಕೇಂದ್ರಗಳಾಗಿವೆ. ನಾನೊಬ್ಬ ಉಜ್ಜಯಿನಿ ಸಧರ್ಮ ಪೀಠದ ಶಿಷ್ಯನಾಗಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವೆ. ಪ್ರತಿಯೊಬ್ಬರೂ ಶ್ರೀಗಳ ವಾಣಿಯನ್ನು ಆಲಿಸಿ ಮೈಗೂಡಿಸಿಕೊಂಡರೆ ಅರಿಷಡ್ ವರ್ಗಗಳ ನಿಗ್ರಹ ಸಾಧ್ಯ ಎಂದು ಕರೆ ನೀಡಿದರು.
ಅವರೆಲ್ಲರೂ ಜಾತಕ ಪಕ್ಷಿ ಬಂದಂಗ ಕಾದಂಗ ರಾತ್ರಿ 10:30ರಿಂದ ಹಿಡಿದು ಇಲ್ಲಿಯವರೆಗೆ ತಂಡೋಪತಂಡವಾಗಿ ಬಂದು ವೀಕ್ಷಣೆ ಮಾಡಿ ಅವರ ಮುಖದಲ್ಲಿ ಸಂತೋಷವನ್ನು ನೋಡಂತ ಭಾಗ್ಯ ನಮಗೆ ಸಿಕ್ಕಿರೋದು ಬಹಳ ಸಂತೋಷ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತಾಯಂದ್ರು ಎಲ್ಲ ಸುಮಂಗಲೆಯವರು ಇವತ್ತು ಎಲ್ಲ ಮಂಗಳ ಕಾರ್ಯದಲ್ಲಿ ಭಾಗವಹಿಸಿ ತೇರಿಲ್ಲದ ಪರಿಸೆಯಲ್ಲಿ ನೀವು ಭಾಗವಹಿಸಿರೋದು ನೋಡಿದ್ರೆ ನಿಮಗೆ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಈ ಭಾಗದ ಈ ಕಾಲದ ಶಾಸಕನಾಗಿ ನಾನು ನಿಮ್ಮೆಲ್ಲರಿಗೆ ಸೇವಕನಾಗಿ ನನ್ನ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಕ್ಕೆ ನಾನು ತುಂಬಾ ಸಂತೋಷವಾಗಿ ಹೇಳಕ್ ಬಯಸ್ತಾ ಇದ್ದೀನಿ. ಜೊತೆಗೆ ದೀಟೂರ್ ಹತ್ರ ಹರಿದೋಗಂತ ತುಂಗಭದ್ರೆಯಲ್ಲಿ ನೂರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಗಳೂರಿನ 57 ಕೆರೆಗಳಲ್ಲಿ ಅವೆರಡರ ಮಿಲನ 57 ಕೆರೆಗಳ ಅಲ್ಲಿ ನೀರು ಅನ್ನಂತ ಮಾತನ್ನು ನಿಜವಾಗ್ಲೂ ನಮಗೆ ಕವಿ ವಾಣಿ ನಮಗೆ ನೆನಪಾಗ್ತದೆ. ಇದು ಬಹಳ ಸಂತೋಷ. ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮೂಲಭೂತ ಅವಶ್ಯಕತೆಗೆ ಬೇಕಾಗಿರ್ತಕ್ಕಂಥ ನೀರು ಅಂತ ಒಂದು ಕೆಲಸ ರಾಜೇಶ್ ಅಣ್ಣವರು ಹೇಳಿದ ರೀತಿಯಲ್ಲಿ ಅವ್ರದ್ದಾದ ಬಹುತೇಕ ಅವರ ಕಾಲಘಟ್ಟ 13ರಿಂದ 18ರವರೆಗೆ ನಡೆಯುವಂತ 5 ವರ್ಷದ ಅವಧಿಯಲ್ಲಿ 18ರ ಕಾಲಘಟ್ಟಕ್ಕೆ ಬಂದು ನಿಂತಿತ್ತು. ಜಗಳೂರಿನಲ್ಲಿ 18ರಲ್ಲಿ ತಳುವಾಳ ಹುಣ್ಣಿಮೆ ನಡೀತಾ ಇತ್ತು. ಆ ಒಂದು ತಳುವಾಳ ಹುಣ್ಣಿಮೆಗೆ ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯರನ್ನ ಕರೆಸಿದ್ರು. ಜಗದ್ಗುರುಗಳು ಓದೋದ್ ಕಡೆ ತರಳುಬಾಳು ಹುಣ್ಣಿಮೆ ಎಲ್ಲೆಲ್ಲಿ ನಡೀತದೋ ಏನಾದ್ರೂ ಒಂದು ಗುರುತನ್ನು ಬಿಟ್ಟೋಗಂಥದ್ದು ಅವರ ವಾಡಿಕೆ ಅಂತನಾದ್ರೂ ಕರೆಯೋಣ, ಸತ್ ಸಂಪ್ರದಾಯ ಅಂತನಾದ್ರೂ ಕರೆಯೋಣ. ಆ ನಿಟ್ಟಿನಲ್ಲಿ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿತಕ್ಕಂಥ ಈ ಭಾಗಕ್ಕೆ ಏನಾದ್ರೂ ಶಾಶ್ವತವಾಗಿ ಇರ್ತಕ್ಕಂಥ ಒಂದು ಗುರುತನ್ನ ಬಿಡಬೇಕು ಅನ್ನೋ ಸಂಕಲ್ಪವನ್ನು ಮಾಡಿಕೊಂಡು ಅವತ್ತು 57 ಕೆರೆ ನೀರು ತುಂಬಿಸೋ ಒಂದು ಯೋಜನೆಯನ್ನ ಸಂಕಲ್ಪ ಮಾಡಿಕೊಡ್ತಾರೆ. ಮುಂದೆ ನಡೆದ ಬೆಳವಣಿಗೆಯನ್ನ ರಾಜೇಶ್ ಅಣ್ಣವರೆಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಕ್ ಬಯಸ್ತಾ ಇದ್ದೀನಿ, ನಾವೆಲ್ಲ ಬೊಮ್ಮಾಯಿಯವರು ಒಂದು ಅವಧಿಗೆ, ಕುಮಾರಸ್ವಾಮಿಯವರು ಒಂದು ಅವಧಿಗೆ, ಇವರೆಲ್ಲರ ಪರಿಶ್ರಮದ ಎರಡೂ ರಾಜಕೀಯ ಪಕ್ಷದ ಮುಖ್ಯಮಂತ್ರಿಗಳು, ಆ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತ ಸಚಿವರು, ಶಾಸಕರು, ಎಂಪಿಗಳು ಎಲ್ಲರ ಒಂದು ಇಚ್ಛಾಶಕ್ತಿ, ಪ್ರಾಮಾಣಿಕ ಹೋರಾಟದ ಫಲವಾಗಿ ಇವತ್ತು ನಿಮ್ಮೆಲ್ಲರ ಮುಖದಲ್ಲಿ ನಗುವನ್ನು ಕಾಣ್ತಾ ಇದ್ದೇವೆ. ಇದಕ್ಕಿಂತ ಸಂತೋಷ, ಇದಕ್ಕಿಂತ ಸೌಭಾಗ್ಯ, ಹೆಸರು ಉಳಿಯುವಂತ ಕೆಲಸ ಮಾಡಿ ಅಂತ ಹೇಳಿ ಹಿರಿಯರು ಒಂದ್ ಕಡೆ ನಾವು ಹೇಳಿದರೆ, ಇವತ್ತು ಇಮಾಮ್ ಸಾಬ್ರನ್ನ ನಾವೆಲ್ಲರೂ ನೆನೆಸ್ಕೋಬೇಕಾಗ್ತದೆ. ಇಮಾಮ್ ಸಾಬ್ರು ನಮ್ಮ ಜೊತೆನಲ್ಲಿಲ್ಲ, ಆದ್ರೆ ಇಮಾಮ್ ಸಾಬ್ರು ಅವರು ಬಿಟ್ಟು ಹೋಗಿರ್ತಕ್ಕಂಥ ಮಹತ್ ಕಾರ್ಯಗಳು ನಮ್ಮ ಜೊತೆಗಿದಾವೆ. ಹಾಗಾಗಿ ಮನುಷ್ಯನ ಹೆಸರು ಶಾಶ್ವತ ಅಲ್ಲ, ಮನುಷ್ಯನು ಮಾಡಿದಂತ ಕೆಲಸಗಳು, ಮಹತ್ ಕಾರ್ಯಗಳು ಶಾಶ್ವತ ಅನ್ನಂತ ಮಾತನ್ನು ಹೇಳಕ್ ಬಯಸಿ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ.
ಇದೇ ವೇಳೆ ಮಾಜಿ ಶಾಸಕ HP Rajesh ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ನನ್ನ ಆಡಳಿತ ಅವಧಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣವಿಲ್ಲ ಎಂದು 57 ಕೆರೆ ತುಂಬಿಸುವ ಯೋಜನೆಗೆ ತಳ್ಳಿ ಹಾಕಿದ್ದರು. ನಂತರ ಅಧೀನ ಕಾರ್ಯದರ್ಶಿ ಅತೀಕ್ ಸಾಹೇಬರ ಸಹಕಾರದಿಂದ ನಾನು ಮತ್ತೆ ಮಾಜಿ ಸಚಿವ ಎಚ್ ಆಂಜನೇಯ ಸೇರಿಕೊಂಡು ಸಿರಿಗೆರೆ ಶ್ರೀಗಳ ಕಾಳಜಿಯಿಂದ ಭರಮಸಾಗರ jagalur ಅವಳಿ ನೀರಾವರಿ ಯೋಜನೆಗೆ ಚಾಲನೆ ನೀಡಿದೆವು. 3 ಜನ ಮುಖ್ಯಮಂತ್ರಿ, 3 ಜನ ಶಾಸಕರ ಪಕ್ಷಾತೀತ ಕಾಳಜಿಯಿಂದ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಂಡು ತಾಲೂಕಿನ ಕೆರೆಗೆ ನೀರು ಬಂದಿವೆ. 2008ರಿಂದ ST ಮೀಸಲಾತಿ ಕ್ಷೇತ್ರವಾದ ನಂತರ ಅಭಿವೃದ್ಧಿಯನ್ನು ದಾಪುಗಾಲು ಇಟ್ಟಿದೆ. ಇದಕ್ಕೂ ಪೂರ್ವದಲ್ಲಿ ಅಷ್ಟೊಂದು ಅನುದಾನ ಬರುತ್ತಿಲ್ಲ ಎಂದು ಹೇಳಿದರು.
ನಮ್ಮ jagaluriನ ಇತಿಹಾಸದಲ್ಲಿ ಸಂಗನಹಳ್ಳಿ ಕೆರೆ ಇರ್ಬೋದು, ಗಡಿಮಾಕುಂಟೆ, ಕುಪ್ಪಳ್ಳಿ, jagalur, ಇವು ನಾಲ್ಕೈದು ಕೆರೆಗಳು ಅತ್ಯಂತ ಮಹತ್ವ ಇರ್ತಕ್ಕಂಥ ಕೆರೆಗಳಿಗೆ ಇವತ್ತು ನೀರು ಬರ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷ ಆಗಿದೆ. ಶಾಸಕರ ಸಂದರ್ಭದಲ್ಲಿ ಇದಕ್ಕೆ ಅಡಿಗಲ್ಲನ್ನು ಹಾಕಿರ್ತಕ್ಕಂಥವ್ರು ನಾವು. ಆ ಕಾಲದಲ್ಲಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರು, ಈಗಿನ ಮುಖ್ಯಮಂತ್ರಿ ಆಗಿರ್ತ ಸಿದ್ದರಾಮಯ್ಯನವರು. ಆಮೇಲೆ ಇವು ಎರಡು ಅವಳಿ ಯೋಜನೆಗಳು, ಜಗಳೂರಿನ 46 ಕೆರೆ, ಭರಮಸಾಗರದ 35 ಕೆರೆಗಳಿಗೆ ಆಂಜನೇಯ ಸಾಹೇಬರು ಆ ಭಾಗದಲ್ಲಿ ಸತತ ಪರಿಶ್ರಮದಿಂದ ಆಗಿರ್ತಕ್ಕಂಥ ಯೋಜನೆಗಳು. ಶಾಸಕರಾದ್ಮೇಲೆ, ಜನಪ್ರತಿನಿಧಿಗಳಾದ್ಮೇಲೆ ಏನಾದ್ರು ಕೆಲಸ ಕೃಷ್ಣಗೌಡರು ನಾವೆಲ್ಲ ಇಲ್ಲಿ ಪಕ್ಷ ಬರಲ್ಲ ಇಲ್ಲಿ, ಅದಲ್ವೇ? ಯಾರು ಮಾಡಿರ್ತಾರೆ, ಯಾರು ಮಾಡಿರ್ತಾರೆ, ಒಟ್ಟು ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದನ್ನ ನಾವು ನೆನೆಸಬೇಕಾಗುತ್ತೆ. ಅವ್ರು ಸಿದ್ದರಾಮಯ್ಯ ಸಾಹೇಬ್ರು ಕೊಡ್ಲಿಲ್ಲ ಅಂದ್ರೆ, ಬಜೆಟ್ ಅಲ್ಲಿ ಇರ್ಲಿಲ್ಲ ಅಂದ್ರೆ ಈ ಯೋಜನೆ ಆಗ್ತಿರ್ಲಿಲ್ಲ, ಹೌದಲ್ವೇ? ನೆನೆಸ್ಬೇಕಾಗುತ್ತೆ ಗುರುಗಳೇ. ಅವಾಗ ನಾವು ಆಂಜನೇಯ ಹೊರ ಕಳ್ಸಿದ್ರು. 500, ನಂದು 650 ಕೋಟಿ ಪ್ರಾಜೆಕ್ಟ್, ಗುರು ಸಿದ್ಧ ಇವ್ರದ್ದು ಆಂಜನೇಯವ್ರದ್ದು 500 ಕೋಟಿ, ಒಟ್ಟು 1150 ಕೋಟಿ ಪ್ರಾಜೆಕ್ಟ್ಗೆ ಬಜೆಟ್ ನಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು. ನಾವು ಆಧಾರ ನಿಲ್ಲಿಸ್ಬೇಕಾಗತ್ತೆ ಇವತ್ತು. ಮೂಲ ಕಾರಣ ಇವತ್ತು ಮುಖ್ಯಮಂತ್ರಿಗಳ ಏನಿವತ್ತು ಹಣಕಾಸು ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ ಅತೀಕ್ ಅವರು, ನಮ್ಗೆಲ್ಲ ಗೊತ್ತಿದೆ. ಅವರು ನನಗೆ ನನ್ನ ಕಾಲೇಜಲ್ಲಿ ಓದಂತವ್ರು, ಅವ್ರು ನನ್ನ ಸೀನಿಯರು. ಅವ್ನು ಕೇಳ್ಕೊಂಡಾಗ ಹೊರ ಕಳ್ಸಿದ್ದೀನಿ, ಕೊಡಲ್ಲ ಹೋಗಿ ದುಡ್ಡು ಅಂತ ಹೇಳಿದ್ರು. ಇಬ್ರು ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ನಾವು MLA ಅವರು, ಬೈದ್ ಕಳ್ಸಿದ್ರು ನಮ್ಮನ್ನ. ಅವ್ರು ಹೊರಗೆ ಬಂದಾಗ ಏನೊಂದು ರಾಜೇಶ್ ಹೇಗ್ ಬಂದ್ರು ಅಂತ ಕೇಳಿ, ಇಲ್ಲ ಸರ್ ಹಿಂಗ ಆಗ್ಬಿಟ್ಟಿದ್ವಿ ಅದೇ. ಆವಾಗ DPR ready ಇತ್ತು ಕೈಯಲ್ಲಿ. ಹೋಗಿ ಕೊಟ್ಟಾಗ ನೀನು ಒಳಗೆ ಹೋಗಿ ಬರ್ತೀನಿ ಅಂತ ಒಳಗೆ ಹೋದ್ಮೇಲೆ ಏನು ಕನ್ವಿನ್ಸ್ ಮಾಡಿ, ಸರ್ ಅವ್ರಿಗೆ 250 ಕೋಟಿ, ಇವ್ರಿಗೆ 250 ಕೋಟಿ ಅಂತ ಹೇಳಿದ್ರು. ಆ 250 500 ಕೋಟಿ ಕೊಟ್ಟಾಗ ನಮ್ಗೆ ಈ ಯೋಜನೆ ಜಾರಿಗೆ ಬಂದಂಥದ್ದು.
ಬಜೆಟ್ ಪ್ರಪ್ರಥಮವಾಗಿ ಇತಿಹಾಸದಲ್ಲಿ, jagalur ತಾಲೂಕು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿರ್ತಕ್ಕಂಥದ್ದು ಅವತ್ತು ಸಿದ್ದರಾಮಯ್ಯ ಸಾಹೇಬರು, ನಾವು ಶಾಸಕರಾಗಿದ್ದು ಮಾಡ್ಬೇಕಾಗಿತ್ತು. ಅಂದ್ರೆ ನಮ್ಗೆ ನಾವು ರೈತರ ಮಕ್ಕಳಾಗಿ ಎಲ್ಲಾ ಕೆರೆಗಳು ಏನು ನೀರು ಇರ್ತಿರ್ಲಿಲ್ಲ, ಪ್ರತಿ ವರ್ಷ ಒಣಗೋಗಿರ್ತಿತ್ತು ಕೆರೆಗಳೆಲ್ಲ. ಆ ಕಾರಣಕ್ಕೆ ಅವತ್ತು ಕಷ್ಟಪಟ್ಟು ನಾವು ಅವತ್ತು ಆಂಜನೇಯ ಸಾಹೇಬರು, ನಾವು ಈಗಿನ ಅವರ ಸಹಕಾರದಿಂದ ಮತ್ತೆ ಸೊಳ್ಳುವಾಲ ಉಳುಮೆ ಸಂದರ್ಭದಲ್ಲಿ ಡಾಕ್ಟರ್ ಶಿವಮೂರ್ತಿ ಮಹಾಸ್ವಾಮಿಗಳ ಒಂದು ಅವರ ಒಂದು ಆ ಸಂದರ್ಭದಲ್ಲಿ ಎಣಿಕೆ ಇರುವಂತಹ ಸಂದರ್ಭದಲ್ಲಿ ಸಾಕಷ್ಟು ಕೆಲಸ ಆಯ್ತು. ಜೊತೆಗೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಈ ಯೋಜನೆಯನ್ನು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು 1150 ಕೋಟಿನ. ಅದಾದ್ಮೇಲೆ ಯಡಿಯೂರಪ್ಪ ಸಾಹೇಬರು ಬಂದ್ರು, ಅವ್ರು ಬಂದಾಗ 250 ಕೋಟಿನ ಬಿಡುಗಡೆ ಮಾಡಿದ್ರು. ಬರೀ 250 ಕೋಟಿ ಇತ್ತು ಬಜೆಟ್ ನಲ್ಲಿ. ಅವಾಗ ಪರಮ ಪೂಜ್ಯರು ಸೊಳ್ಳಬಾಳ ಶ್ರೀಗಳ 1150 ಕೋಟಿ ಕೊಟ್ಟರೆ ಮಾತ್ರ ಈ ಯೋಜನೆ ಜಾರಿ ಬರ್ತೈತೆ ಅಂತ ಹೇಳಿ ಎಲ್ಲ ಸಚಿವರನ್ನ ಒತ್ತಾಯ ಮಾಡಿ ಅವತ್ತು ಕೊಡಿಸಿದ್ರು. ಅದ್ರ ಜೊತೆಗೆ ರಾಮಚಂದ್ರಪ್ಪನವರು ಆ ಒಂದು 5 ವರ್ಷಗಳ ಕಾಲ ಏನು ಪೈಪ್ಗಳನ್ನ ಹಾಕ್ತಕ್ಕಂಥ ಜೋಡಣೆ ಮಾಡ್ತಕ್ಕಂಥದ್ದಾಯ್ತು. ಆವಾಗ ಕೊನೆ ಹಂತಕ್ಕೆ ಬಂದಿತ್ತು. 15 ವರ್ಷ ಆದ್ಮೇಲೆ ಕೊನೆ ಹಂತದಲ್ಲಿ ಅವಾಗಲೇ ಬಿಡಿ, ನೀವು ನಿಮ್ಗೆ ಗೊತ್ತಿತ್ತು ಏನೋ 2-3 ಕಡೆ ಈ ಗ್ಯಾಸ್ ಪೈಪ್ ಹೋಗ್ಬಿಟ್ಟು ಆ ಕೇಂದ್ರ ಸರ್ಕಾರ ಅದಕ್ಕೆ ಅನುಮತಿ ಕೊಡ್ಲಿಲ್ಲ. ಈಗಲೂ ನಮ್ಮ ಭಾಗದಲ್ಲಿ ಗ್ಯಾಸ್ ಪೈಪ್ ಲೈನ್ ಬಂದೇ ಇಲ್ಲ ನಮ್ಮ ಭಾಗದಲ್ಲಿ, ಅಂತಲ್ಲ. ಹಂಗಾಗಿ ಎರಡು ಇವರು ಯಡಿಯೂರಪ್ಪ ಬಂದ್ಮೇಲೆ ಈಗ ನಮ್ಮ ಕೆರೆಯ ನೀರು ಬಂದಿದೆ. ಆ ಕಾರಣಕ್ಕೆ ಇವತ್ತೆಲ್ಲರಿಗೂ ನಾವು ಕೆಲಸ ಮಾಡಿದೀವಿ, ಮಾಡಿದ್ದನ್ನು ಹೇಳ್ಬೇಕಾಗುತ್ತೆ. ಹಾಗಾಗಿ ಜನರು ಯಾರೋ ಇದ್ದಾಗ ಬಂದ್ರೆ ಸಂತೋಷ, ಯಾರು ಯಡಿಯೂರಪ್ಪ ಬಂದಾರ ನೀರು ಬಂದು ಒಳ್ಳೇದಾಗಿದೆ. ನಾವು ಇದ್ದಾಗ ಕೆಲಸ ಮಾಡಿದ್ವಿ, ರಾಮಚಂದ್ರಪ್ಪನು ಕೆಲಸ ಮಾಡಿದಂತವ್ರು. ಹೌದಾ? 3 ಜನ MLAಗಳು, 3 ಜನ ಮುಖ್ಯಮಂತ್ರಿಗಳಿಂದ ಈ ಯೋಜನೆ ಆಗಿರ್ತಕ್ಕಂಥದ್ದು. ಯಾರ ಪಕ್ಷ ಇಲ್ಲ, ಪಕ್ಷ ಇಲ್ಲ ಇಲ್ಲಿ. ನಮ್ಮ ತಾಲೂಕು ಮುಖ್ಯ, ನಮ್ಮ ಕ್ಷೇತ್ರ ಮುಖ್ಯ ಆಗಿದೆ. ಆ ಕಾರಣಕ್ಕೆ ನಾವೆಲ್ಲರೂ ನಿಲ್ಲಿಸ್ಬೇಕಾಗುತ್ತೆ. ಆ ಕಾರಣಕ್ಕೆ ಇವತ್ತು ನಮ್ಮ jagalur ವಿಧಾನಸಭೆಗೆ ಎಲ್ಲ ಕೆರೆಗಳಿಗೆ ನೀರು ಬರ್ತಕ್ಕಂಥದ್ದು ಆಗ್ತಾ ಇದೆ. ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಾಕಷ್ಟು ನಾವು ಏನು ಭದ್ರಾ ಮೇಲ್ದಂಡೆ ಈಗ ಜಾರಿ ಆಗ್ತಾ ಇದೆ, ಅದಕ್ಕೆಲ್ಲ ಹೋರಾಟಗಾರರ ಒಂದು ಬೆಂಬಲ ಸಹಕಾರ, ಎಲ್ಲ ಸಂಘ ಸಂಸ್ಥೆಗಳು, ನಾವೇ MLA ಇದ್ವಿ, ರಾಮಚಂದ್ರಪುರ MLA ಇದ್ರು, ಸಾಕಷ್ಟು ಮೀಟಿಂಗ್ಗಳನ್ನ ಮಾಡಿದ್ವಿ ನಾವು ಸಹ. ಆ ಯೋಜನೆ ಜಾರಿ ಆಗ್ಬೇಕಂದ್ರೆ ಅದು ಮಾರ್ಗಗಳು ಬೇರೆ ಬೇರೆ ರೀತಿಯಲ್ಲಿ ಇದ್ವು. ಅದನ್ನು ಇವತ್ತು ಈ ಶಾಸಕ ಸರ್ಕಾರ ಇದೆ, ಅದನ್ನು ಅತ್ಯಂತ ತ್ವರಿತಗತಿಯಲ್ಲಿ ಆ ಒಂದು ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಆಗಕ್ಕೆ ಅವರು ಸಹಕಾರ, ಅವರು ಜಾಸ್ತಿ ಒತ್ತು ಕೊಡ್ಲಿ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಮತ್ತು ಜೊತೆಗೆ ನಮ್ಮ ತಾಲೂಕಿಗೆ 3 ಯೋಜನೆಗಳಿದ್ದಾವೆ. ಇನ್ನೊಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಈಗಾಗಲೇ ಮತ್ತೆ ಮೊನ್ನೆ ಮಾನ್ಯ ಶಾಸಕರು ಈಗಾಗಲೇ ಶಂಕುಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಾವು ಪೇಪರ್ ಅಲ್ಲಿ ಓದಿದ್ದೀವಿ, ಟೆಂಡರ್ ಸ್ಥಿತಿಗೆ ಆಗಿದೆ. ಅದನ್ನು ಸಹ ಅತ್ಯಂತ ತ್ವರಿತಗತಿಯಲ್ಲಿ ತ್ವರಿತಗತಿಯಲ್ಲಿ ನೀರನ್ನ ಇವತ್ತು ನಮ್ಮ ಎಲ್ಲ ಹಳ್ಳಿಗಳಿಗೆ ತಂದ್ರೆ ಶುದ್ಧ ನೀರನ್ನ ಕುಡಿಯುವಂತಹ ಯೋಜನೆ ಇದೊಂದು ನಮ್ಮ ಭಾಗಕ್ಕೆ ಸಹಕಾರಿ ಆಗ್ತದೆ. ಮೂರು ಯೋಜನೆಗಳಲ್ಲಿ ನಾವಿದ್ದೀವಿ. ಇವತ್ತು 2008ರಿಂದ ನಾವೇನು ಇಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿತ್ತು ಕ್ಷೇತ್ರ, ಅಲ್ಲಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಆಗಿರ್ತಕ್ಕಂಥದ್ದು. ಹಿಂದೆ ಅನುದಾನಗಳು ಇರಲಿಲ್ಲ. ನಾವು ರಾಮಣ್ಣರಿದ್ದಾರೆ, ಹಿಂದೆ ಅಶೋಕ ಸಾಹೇಬ್ರು ಇದ್ರು, ಗುರುಸಿದ್ದನ ಗೌಡ್ರು ಇದ್ರು, ಹೌದು, ಬಸಪ್ಪ ಅವರು ಇದ್ರು. ಅಷ್ಟು ಅನುದಾನ ಇರ್ಲಿಲ್ಲ ಹಿಂದೆಲ್ಲ. ನಾವು ನೀವೆಲ್ಲ ಅದಕ್ಕೆಲ್ಲ ನೋಡಿದೀವಿ, ಹೌದಲ್ಲ? ಮನೆ ಕಟ್ಟೋ ವಿಚಾರ ಇರ್ಬೋದು, ರಸ್ತೆಗಳು ಇರ್ಬೋದು, ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಅವಾಗ ಜಾಸ್ತಿ ಆಗಿರ್ಲಿಲ್ಲ. ಈ 2008ರಿಂದ 2024ರವರೆಗೂ ಈ ಒಂದು jagalur ವಿಧಾನಸಭಾ ಕ್ಷೇತ್ರ ಎಲ್ಲ ಒಂದ್ ಕಡೆಗೆ ರಾಜ್ಯದಲ್ಲಿ ಒಂದು ಒಂದು ಮಹತ್ವದ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ನಾವು ನೀವೆಲ್ಲ ಮರೆಯಕ್ಕಾಗಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ, ಜೆಡಿಎಸ್ ಮುಖಂಡ ಕಲ್ಲೆ ರುದ್ರೇಶ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಎಸ್ಎಸ್ನ ಅಧ್ಯಕ್ಷ ಬಿಸ್ತುವಳ್ಳಿ ಬಾಬು, ಮುಖಂಡರಾದ ಸಿದ್ದೇಶ್, ಯುಜಿ ಶಿವಕುಮಾರ್, ತಿಪ್ಪೇಸ್ವಾಮಿ ಗೌಡ್ರು, ಪ್ರಕಾಶ್ ರೆಡ್ಡಿ, ಪಲ್ಲಗಟ್ಟೆ ಶೇಖರಪ್ಪ, ಬಿ ಮಹೇಶ್ವರಪ್ಪ, ಎಸ್ಕೆ ರಾಮರೆಡ್ಡಿ, ಎಂಎಸ್ ಪಾಟೀಲ್, ಗುರುಸಿದ್ದನಗೌಡ, ಕೆಚ್ಚನಹಳ್ಳಿ ಹರೀಶ್, ಬಸಪ್ಪ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.